ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಿಂಪಲ್ ಆಗಿರುವಂಥ ಸ್ಯಾಂಡ್ವಿಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗೂ ಮಾಡ್ಕೊಳ್ಬೋದು, ತುಂಬ ರುಚಿಯಾಗೂ ಇರುತ್ತೆ. ನಾ ಈ ಸ್ಯಾಂಡ್ವಿಚನ್ನು ರೋಸ್ಟ್ ಕೂಡ ಮಾಡ್ತಾ ಇಲ್ಲ, ಹಾಗೇನೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಈ ಥರ ಸ್ಯಾಂಡ್ವಿಚನ್ನು ಸಂಜೆಯ ಸ್ನ್ಯಾಕ್ಸಿಗೂ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಬ್ರೇಕ್ಫಾಸ್ಟಿಗೆ ಸಹಿತ ಮಾಡ್ಕೊಳ್ಬೋದು. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ಮೇನಾಗಿ ಬೇಕಾಗಿರುವಂಥದ್ದು ಗ್ರೀನ್ ಚಟ್ನಿ. ಅದೊಂದನ್ನು ನಾವು ಮಾಡ್ಕೊಂಡ್ವಿ ಅಂತಂದರೆ ಸ್ಯಾಂಡ್ವಿಚನ್ನು ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗಾದರೆ ಫ್ರೆಂಡ್ಸ್, ಸ್ಯಾಂಡ್ವಿಚನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕ್ಯಾರೆಟನ್ನು, ಒಂದು ಸವತೆಕಾಯಿಯನ್ನು, ಒಂದು ಡೊಳ್ಳು ಮೆಣಸಿನ ಕರೆಯನ್ನು, ಒಂದು ಟೊಮೆಟೊವನ್ನು, ಒಂದು ಈರುಳ್ಳಿಯನ್ನು ಸ್ಯಾಂಡ್ವಿಚ್ಚಿಗೋಸ್ಕರ ಹೆಚ್ಕೊಳ್ತಾ ಇದ್ದೀನಿ. ನೋಡಿ, ಆ ಕಡೆ ಈ ಕಡೆ ತುದಿಯನ್ನು ತೆಗೆದುಬಿಟ್ಟು ನಾನು ಕ್ಯಾರೆಟ್ನ ಸಿಪ್ಪೆಯನ್ನು ತೆಕ್ಕೊಳ್ತಾ ಇದ್ದೀನಿ. ಸ್ಯಾಂಡ್ವಿಚ್ಚಿಗೆ ಯಾವಾಗಲೂ ಎಲ್ಲ ತರಕಾರಿಗಳನ್ನು ನಾವು ರೌಂಡ್ ಶೇಪಲ್ಲೇ ಕಟ್ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ. ನೀವು ತಂದಿರುವಂಥ ಬ್ರೆಡ್ಡಿನ ಅಳತೆಯನ್ನು ನೋಡಿಕೊಂಡು ನೀವು ತರಕಾರಿಯನ್ನು ತಗೊಳ್ಳಿ. ಯಾಕಂದರೆ ಬ್ರೆಡ್ ದೊಡ್ಡದಾಗಿದ್ದರೆ ನೀವು ಸ್ವಲ್ಪ ದೊಡ್ಡದಾಗಿರುವಂಥ ತರಕಾರಿಯನ್ನು ತಗೊಂಡ್ರೆ ನಡೆಯುತ್ತೆ. ಇಲ್ಲ ಅಂತಂದರೆ ನೀವು ಸಣ್ಣದಾಗಿರುವಂಥ ಬ್ರೆಡ್ಡನ್ನು ತಗೊಂಡಿದ್ದೀರಾ ಅಂತಂದರೆ ನೀವು ಸ್ವಲ್ಪ ಸಣ್ಣದಾಗಿರುವಂಥ ತರಕಾರಿಯನ್ನೇ ತಗೊಳ್ಳಿ. ಈ ಕ್ಯಾರೆಟು ಮತ್ತು ಸವತೆಕಾಯಿಯ ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ಥರ ರೌಂಡ್ ಶೇಪಲ್ಲೇ ಕಟ್ ಮಾಡ್ಕೊಳ್ಬೇಕು. ಸ್ಯಾಂಡ್ವಿಚ್ಚಿಗೆ ಯಾವಾಗಲೂ ಈ ಥರ ರೌಂಡ್ ಶೇಪಲ್ಲೇ ನಾವು ಕಟ್ ಮಾಡ್ಕೊಳ್ಬೇಕು ತರಕಾರಿಯನ್ನು. ಮತ್ತು ಎಷ್ಟಾಗತ್ತೋ ಅಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಎರಡು ಆಗುವಷ್ಟು ಸ್ಯಾಂಡ್ವಿಚನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಈ ಥರ ತರಕಾರಿಯನ್ನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನೋಡಿ, ಸವತೆಕಾಯಿಯನ್ನು ಸಹಿತ ನಾವು ಈ ಥರ ತೆಳುವಾಗಿ ಕಟ್ ಮಾಡ್ಕೊಳ್ಬೇಕು. ಅರ್ಧ ಸವತೆಕಾಯಿಯನ್ನು ಮಾತ್ರ ನಾನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಈ ಡೊಳ್ಮೆಣಸಿನ ಒಳಗಡೆ ಬೀಜವನ್ನು ತೆಗೆದುಬಿಟ್ಟು ನಾವು ಈ ಥರ ರೌಂಡ್ ಶೇಪಲ್ಲೇ ಕಟ್ ಮಾಡ್ಕೊಳ್ಬೇಕು. ಉಳಿದಿರುವಂಥ ಟೊಮೆಟೊ ಮತ್ತು ಈರುಳ್ಳಿಯನ್ನು ನಾನು ಇದೇ ಥರನೇ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈ ಸ್ಯಾಂಡ್ವಿಚ್ಚಿಗೆ ಈರುಳ್ಳಿ, ಟೊಮೆಟೊ, ಡೊಳ್ಳು ಮೆಣಸಿನಕಾಯಿ ಮತ್ತು ಕ್ಯಾರೆಟು, ಸವತೆಕಾಯಿ ಬೇಕೇ ಬೇಕಾಗತ್ತೆ. ಕೆಲವೊಬ್ಬರು ಬೀಟ್ರೂಟನ್ನು ಸೇರಿಸ್ತಾರೆ, ಅದನ್ನು ಬೇಕು ಅಂತಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬೀಟ್ರೂಟನ್ನು ಹಾಕ್ತಾ ಇಲ್ಲ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ನಂತರ ಪುದೀನವನ್ನು ಮತ್ತು ಪುಟಾಣಿಯನ್ನು ಹಾಕಿ, ಅಂದರೆ ಹುರಿಗಡಲೆಯನ್ನು ಹಾಕಿ ಗ್ರೀನ್ ಚಟ್ನಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಗ್ರೀನ್ ಚಟ್ನಿಯನ್ನು ಹೇಗೆ ಮಾಡೋದು ಅಂತ ನಾನು ಈಗಾಗಲೇ ನಾನು ಶೇರ್ ಮಾಡಿದ್ದೀನಿ. ನೀವು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ವಿಡಿಯೋವನ್ನು ನೋಡ್ಕೊಳ್ಬಹುದು. ನಾನಿಲ್ಲಿ ಮೀಡಿಯಮ್ ಸೈಜಿನ ಬ್ರೆಡ್ಡನ್ನು ತಗೊಳ್ತಾ ಇದ್ದೀನಿ. ಇದರ ನಾಲ್ಕು ಕಡೆ ಅಂಚುಗಳನ್ನು ಈ ಥರ ಕಟ್ ಮಾಡಿ ತೆಕ್ಕೊಳ್ಬೇಕು. ಅಷ್ಟು ಬ್ರೆಡ್ಗಳ ಈ ಥರ ಅಂಚನ್ನು ನಾವು ತೆಕ್ಕೊಂಡು ಇಟ್ಕೊಂಡ್ರೆ ಫಾಸ್ಟಾಗಿ ಸ್ಯಾಂಡ್ವಿಚನ್ನು ಮಾಡ್ಕೊಳ್ಬಹುದು. ನೋಡಿ, ನಾನು ಈ ಥರ ಬ್ರೆಡ್ಡನ್ನು ನಾಲ್ಕು ಕಡೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ನಾನು ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆಯನ್ನು ಇದಕ್ಕೆ ಸವರ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂತಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ನಂತರ ನಾನು ಮಾಡಿಟ್ಟಿರುವಂಥ ಗ್ರೀನ್ ಚಟ್ನಿಯನ್ನು ಇದರ ಮೇಲ್ಗಡೆ ಹಾಕಿಬಿಟ್ಟು ಈ ಥರ ಸವರ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಬೇಗನೆ ಮಾಡ್ಕೊಳ್ಬೋದು, ರುಚಿ ಮಾತ್ರ ತುಂಬ ಇರುತ್ತೆ. ಮಕ್ಕಳಿಗೆ ಬರೀ ತರಕಾರಿಯನ್ನು ಕೊಡೋ ಬದಲಿಗೆ ಈ ಥರ ಸ್ಯಾಂಡ್ವಿಚನ್ನು ಮಾಡಿಕೊಟ್ರೆ ಅವರು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ಸ್ಯಾಂಡ್ವಿಚನ್ನು ನಾನು ರೋಸ್ಟ್ ಮಾಡ್ತಾ ಇಲ್ಲ, ಹಾಗೇ ಸಿಂಪಲ್ಲಾಗಿ ಸ್ಯಾಂಡ್ವಿಚನ್ನು ಮಾಡಿ ತೋರಿಸ್ತಾ ಇದ್ದೀನಿ.
ಇದಕ್ಕೆ ನಾವು ಕಟ್ ಮಾಡಿಟ್ಟಿರುವಂಥ ಸವತೆಕಾಯಿ, ನಂತರ ಕ್ಯಾರೆಟ್, ಈರುಳ್ಳಿ, ಟೊಮೆಟೊ ಈ ಥರ ಎಲ್ಲ ತರಕಾರಿಯನ್ನು ಈ ಥರ ಒಂದೊಂದಾಗೆ ಇಡ್ತಾ ಬರಬೇಕು. ನಿಮಗೆ ಇಷ್ಟವಾಗಿರುವಂಥ ತರಕಾರಿಯನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಬೋದು, ಆದರೆ ಎಲ್ಲ ತರಕಾರಿಯನ್ನು ಹಾಕ್ಕೊಳ್ಬೇಕು, ತುಂಬ ಚೆನ್ನಾಗಿ ರುಚಿ ಬರ್ತದೆ. ನಂತರ ನಾನು ಒಂದು ಸ್ವಲ್ಪ ಚೀಸನ್ನು ಇದಕ್ಕೆ ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತುರಿದು ಬಿಟ್ಟು ಇದಕ್ಕೆ ಒಂದು ಲೇಯರು ಚೀಸನ್ನು ನಾನು ತುರ್ಕೊಳ್ತಾ ಇದ್ದೀನಿ. ನಂತರ ಮತ್ತೊಂದು ಬ್ರೆಡ್ಡನ್ನು ತಗೊಂಡು ಇದಕ್ಕೂ ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆಯನ್ನು ಸವರಿಬಿಟ್ಟು ನಾವು ಮಾಡಿಟ್ಟಿರುವಂಥ ಗ್ರೀನ್ ಚಟ್ನಿಯನ್ನು ಇದಕ್ಕೆ ಸವರ್ಕೊಳ್ತಾ ಇದ್ದೀನಿ. ನಾವು ಉಪಯೋಗಿಸುವಂಥ ಎರಡು ಬ್ರೆಡ್ಡಿಗೂ ನಾವು ಈ ಥರ ಗ್ರೀನ್ ಚಟ್ನಿಯನ್ನು ಸವರ್ಕೊಂಡ್ರೆ ಟೇಸ್ಟು ಮತ್ತು ಚೆನ್ನಾಗಿ ಬರ್ತದೆ. ಗ್ರೀನ್ ಚಟ್ನಿಯನ್ನು ಮತ್ತು ಬೆಣ್ಣೆಯನ್ನು ಸವರಿರುವಂಥ ಬ್ರೆಡ್ಡನ್ನು ನಾವು ಈ ತರಕಾರಿಗಳ ಮೇಲ್ಗಡೆಯಿಂದ ಈ ಥರ ಮತ್ತೊಂದು ಲೇಯರಲ್ಲಿ ಹಾಕ್ಕೊಳ್ಬೇಕು. ನಂತರ ಇದನ್ನು ನಾನು ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಈ ಥರ ಕಟ್ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಹಾಗೇ ಯೂಸ್ ಮಾಡ್ಕೊಳ್ಬೋದು. ನಂತರ ಇದರ ಮೇಲ್ಗಡೆ ಮತ್ತೆ ನಾನು ಚೀಸನ್ನು ಈ ಥರ ತುರ್ಕೊಳ್ತೀನಿ. ಈ ಚೀಸ್ ಮಾತ್ರ ತುಂಬ ಟೇಸ್ಟನ್ನು ಕೊಡುತ್ತೆ ಈ ಸ್ಯಾಂಡ್ವಿಚ್ಚಿಗೆ. ಈ ಸ್ಯಾಂಡ್ವಿಚ್ಚನ್ನು ಮಾಡಬೇಕಿದ್ರೆ ನೀವು ಖಂಡಿತವಾಗ್ಲೂ ಗ್ರೀನ್ ಚಟ್ನಿಯನ್ನು ಮತ್ತು ಚೀಸನ್ನು ಹಾಕ್ಕೊಳ್ಳಿ. ಈ ಸ್ಯಾಂಡ್ವಿಚ್ಚನ್ನು ರುಚಿ ಹೆಚ್ಚಿಸೋದೇ ಗ್ರೀನ್ ಚಟ್ನಿ ಮತ್ತು ಚೀಸು. ನೋಡಿ, ರುಚಿಕರವಾದಂಥ ಬೇಗನೆ ಮಾಡ್ಕೊಳ್ಬಹುದಾದಂಥ ಸಿಂಪಲ್ ಸ್ಯಾಂಡ್ವಿಚ್ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡಬಹುದು. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನೋಡಿದವರು ಫಾಲೋ ಮಾಡೋದನ್ನು ಮರಿಬೇಡಿ. ನಿಮಗೆ ಬೇಕು ಅಂತಂದರೆ ನೀವು ಇದನ್ನು ತವಾದ ಮೇಲೆ ಇಟ್ಬಿಟ್ಟು ರೋಸ್ಟನ್ನು ಮಾಡ್ಕೊಳ್ಬಹುದು. ಈ ಸ್ಯಾಂಡ್ವಿಚ್ಚಿಗೆ ತರಕಾರಿ ಮತ್ತು ನಾವು ಗ್ರೀನ್ ಚಟ್ನಿಯನ್ನು ಹಾಕಿರೋದ್ರಿಂದ ಮಾಡಿದ ಕೂಡಲೇ ನಾವು ಈ ಸ್ಯಾಂಡ್ವಿಚ್ಚನ್ನು ತಿನ್ನಬೇಕಾಗತ್ತೆ. ಹೀಗೆ ಹೊಸ ಹೊಸ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ತಪ್ಪದೆ ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.